Hello viewers, welcome back to my channel USP vlog. ಇವತ್ತಿನ ರೆಸಿಪಿಯಲ್ಲಿ ನಾನು ಸಿಂಪಲ್ಲಾಗಿ chakli ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದು ಬೇಗ ಮಾಡ್ಕೋಬೋದು, ಈಸಿಯ ಮೆಥಡಲ್ಲಿ ತೋರಿಸ್ಕೊಡ್ತೀನಿ. ಗರಿ ಗರಿಯಾಗಿ ತಿನ್ನೋಕ್ಕೂ ಚೆನ್ನಾಗಿರತ್ತೆ. ನೀವು ಒಂದು ಸತಿ ನಾನು ಮಾಡೋ ರೀತಿಯಲ್ಲಿ ಮಾಡಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ವೀಡಿಯೋಸ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಇವಾಗ ಸ್ಟಾರ್ಟ್ ಮಾಡೋಣ. ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಅದಕ್ಕೆ ನಾವು ಐಟಮ್ಸ್ ಎಲ್ಲ ಸೇರಿಸ್ಕೋಬೇಕಾಗತ್ತೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ. ಸ್ವಲ್ಪ 1 ಕಪ್ ಆಗೋಷ್ಟು ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ, ಮತ್ತು ಅರ್ಧ ಕಪ್ ಆಗೋಷ್ಟು ಕಡಲೆಪಪ್ಪು ಸೇರಿಸ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಸ್ವಲ್ಪ ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ, ಒಂದು 4 ಟೀ ಸ್ಪೂನ್ ಆಗುವಷ್ಟು. ಮತ್ತು ಅದಕ್ಕೆ ರುಚಿಗೆ ಬೇಕಾದಷ್ಟು ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಇದು ಬೇಕಾದರೆ ಮೆಣಸಿನ ಪುಡಿನೂ ಸೇರಿಸ್ಕೋಬೋದು, ಅದು ನಿಮ್ಮ ಚಾಯ್ಸು. ಇದನ್ನೆಲ್ಲ ನಾವು ನುಣ್ಣಗೆ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಹಿಟ್ಟನ್ನು ಕಲಿಸ್ಕೊಳ್ಳೋಣ ಬನ್ನಿ. ನೋಡಿ, ಅದಕ್ಕೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ನಾನು ರುಬ್ಕೊಂಡಿದ್ದೀನಲ್ಲ ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಪುಡಿನ. ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಕೊಳ್ಳಿ. ಸ್ವಲ್ಪ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಮತ್ತು ಅಕ್ಕಿ ಹಿಟ್ಟನ್ನು 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನು ಮಾಡೋ ಅಳತೆ ಪ್ರಕಾರ ಮಿನಿಮಮ್ ಅಂದರೂ ಒಂದು 15 chakli ಆಗುತ್ತೆ. ನೀವು ಅಳತೆ ಪ್ರಕಾರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಸೇರಿಸಿದಾದಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಔಟ್ಸೈಡ್ ತಂದು ತಿನ್ನೋಕ್ಕನ್ನ ಮನೇಲಿ ಮಾಡ್ಕೊಂಡು ತಿಂದ್ರೇ ರುಚಿ ಚೆನ್ನಾಗಿರತ್ತೆ. ನಾವು ಒಳ್ಳೆ ಐಟಮ್ಸ್ ಹಾಕಿ ಒಳ್ಳೆ ಎಣ್ಣೆಯಲ್ಲಿ ಕರಿತೀವಲ್ವ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಂಡಿದ್ದು ಆಗಿದೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ಕೊತೀರಲ್ಲ, ಆ ಮೀಡಿಯಮ್ ಸೈಜಲ್ಲಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಫುಲ್ ನಾದ್ಕೋಬೇಕಾಗತ್ತೆ ಚೆನ್ನಾಗಿ. ಎಲ್ಲ ಐಟಮು ಮಿಕ್ಸ್ ಆಗಬೇಕಲ್ವ, ಅದಕ್ಕೆ ಚಪಾತಿ ಹಿಟ್ಟಿನ ಥರ ನಾದ್ಕೋಬೇಕಾಗತ್ತೆ. ಇವಾಗ ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ, ನಂದೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ನೋಡಿ, ಚೆನ್ನಾಗಿ ಬಂದಿದೆ. ಚಪಾತಿ ಹಿಟ್ಟು ಯಾವ ಥರ ಇದೆಯೋ ವೈಟಾಗಿ ಅದೇ ಥರ ಇದೆ. ಇದು ಏನಂದರೆ ಕಲರ್ chakli ಕಲರ್ ಬರಬೇಕು ಅಂದರೆ ನೀವು ಮೆಣಸಿನ ಪುಡಿನ ಆ್ಯಡ್ ಮಾಡ್ಕೋಬೇಡಿ. ವೈಟಾಗಿ ಇರಲಿ ಅಪ್ಪ, ತಿನ್ನೋಕ್ಕೆ ಚೆನ್ನಾಗಿರೋ ಸಾಕು ಅಂದರೆ ನೀವು ಮೆಣಸಿನ್ಕಾಯಿ ಹಾಕ್ಕೋಬೋದು. ನಾನು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನೀವು ಬೇಕಾದ್ರೂ ಮೆಣಸಿನ ಪುಡಿನೂ ಆ್ಯಡ್ ಮಾಡ್ಕೋಬೋದು. ನೋಡಿ, ಇವಾಗ ಅದನ್ನು ಉಂಡೆ ಥರ ಕಟ್ಟಿಟ್ಕೊಳ್ಳೋಣ, ನಮ್ಗೆ ಈಸಿ ಆಗುತ್ತೆ. ನಾನು ನಿಮ್ಗೆ ತೋರಿಸೋದಕ್ಕೋಸ್ಕರ 2 ಉಂಡೆನ ಕಟ್ಟಿಡ್ತಾ ಇದ್ದೀನಿ ನೋಡಿ. ಇದೇ ಥರ ನೀವೆಲ್ಲ ಉಂಡೆನೂ ಕಟ್ಟಿಟ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಇದೇ ರೀತಿ ನೀವು ಒಂದು ಸತಿ ಕಟ್ಟಿಟ್ಕೊಳ್ಳಿ. ಒಂದು ಉಂಡೆನ ತಗೊಂಡು chakli ಸೊಲಿಗೆ ತೊಗೊಳ್ಳಿ, ಅದಕ್ಕೆ ಅದನ್ನು ಒಂದು ಉಂಡೆನ ಎತ್ಕೊಂಡು ಅದರಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಪ್ರೆಸ್ಸಿಂಗ್ ಇರುತ್ತಲ್ಲ ಅದರಲ್ಲಿ ಪ್ರೆಸ್ ಮಾಡ್ತಾಯಿರಿ. ಇದೇ ನೋಡಿ, ನಾನು ತುಂಬ ಈಸಿ ಮೆಥಡಲ್ಲಿ ಹೇಳ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಇದೇ ಥರ ಮಾಡಿಕೊಂಡು ಇದನ್ನು ಎಣ್ಣೆಯಲ್ಲಿ ಬಿಟ್ಟರೆ ಚಕ್ಲಿನೂ ಪೀಸ್ ಆಗಲ್ಲ. ನಾವು ಯಾವ ಶೇಪಲ್ಲಿ ಬಿಟ್ಟಿರ್ತೀವೋ ಅದೇ ಶೇಪಲ್ಲಿ ಬರುತ್ತೆ. ಇನ್ನೊಂದು ಮೆಥಡು ಇದೆ, ಡೈರೆಕ್ಟಾಗಿ ಎಣ್ಣೆಯಲ್ಲಿ ಬಿಡೋದು.
ನೀವು ಯಾವ ಟೈಪ್ ಬೇಕಾದರೂ ಬಿಟ್ಕೋಬೋದು. ನಾನು ಈ ಟೈಪ್ ಬಿಡ್ತಾಯಿದ್ದೀನಿ, ನನಗೆ ಈಸಿ ಅನ್ನಿಸ್ತು ಇದು, ಅದಕ್ಕೆ ನಾನು ಈ ಥರ ಬಿಡ್ತಾಯಿದ್ದೀನಿ. ನಿಮಗೆ ಯಾವ್ದು ಕಂಫರ್ಟ್ ಅನಿಸುತ್ತೋ ಅದೇ ಥರ ಬಿಡಿ. ನನಗೆ ಪ್ಲೇಟಲ್ಲಿ ನಾನು ಯಾವ ಶೇಪ್ ಬೇಕೋ ಆ ಶೇಪ್ ಹಾಕ್ಕೊಂಡು ಎಣ್ಣೆಯಲ್ಲಿ ಬಿಟ್ಟರೆ ನನಗೆ ಈಸಿ ಮೆಥಡ್ ಅನಿಸುತ್ತೆ. ನೀವು ಬೇಕಾದರೆ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಬಿಡ್ಬೋದು. ನೋಡಿ, ನಾನು ನಿಮ್ಗೆ ತೋರಿಸೋದಕ್ಕೋಸ್ಕರ ಒಂದೆರಡು ಚಕ್ಲಿನ ಈ ಥರ ಬಿಡ್ತಾಯಿದ್ದೀನಿ ನೋಡಿ. ನಾವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಎಷ್ಟು ಕ್ರಿಸ್ಪಿಯಾಗಿ ಬರ್ತಾಯಿದೆ ನೋಡಿ. ನಂದಷ್ಟು ಗಟ್ಟಿನೂ ಇಲ್ಲ, ಗಟ್ಟಿ ಇದ್ದರೆ ಈ ಥರ ಬರಲ್ಲ, ಸ್ಮೂತಾಗಿರೋದಕ್ಕೆ ನೀಟಾಗಿ ಬರ್ತಾಯಿದೆ ರೌಂಡ್ ಶೇಪಲ್ಲಿ ನೋಡಿ. ನಾನು ನಿಮ್ಗೆ ತೋರಿಸೋದಕ್ಕೆ ಎರಡು ಚಕ್ಲಿನ ಮಾತ್ರ ಇದರಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಇದೇ ಥರ ಎಲ್ಲದನ್ನು ನಾನು ಇದೇ ಥರನೇ ಬಿಡೋದು. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಮಾತ್ರ ಚೆನ್ನಾಗಿ ಕಾಯಬೇಕಾಗತ್ತೆ, ಇಲ್ಲಾಂದರೆ ನಾವು ಬಿಡೋದು ತಳಭಾಗದಲ್ಲಿ ಕುತ್ಕೊಬಿಡತ್ತೆ. ಅಲ್ಲಿ ಕೆಳಗಡೆ ತಳಭಾಗದಲ್ಲಿ ಕುತ್ಕೊಂಡ್ರೆ ಎಣ್ಣೆ ಕೆಳಗಡೆ chakli ಎಲ್ಲ ಸೀದೋಗ್ಬಿಡತ್ತೆ. ನೋಡಿ, ಇವಾಗ ನಂದು ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ, ಬಬಲ್ಸ್ ಕೂಡ ಬರ್ತಾಯಿದೆ. ಆವಾಗ ನಾನು ಒಂದು ಪ್ಲೇಟ್ನ ಎತ್ತಿ ಅದರಲ್ಲಿ ಬಿಡ್ತಾಯಿದ್ದೀನಿ ನೋಡಿ, ಬಿಟ್ಟಿದ್ದೀನಿ ನೋಡಿ. ನಾವು ಯಾವ ಶೇಪಲ್ಲಿ ಬಿಟ್ಟರೆ ನೋಡಿ ಅದೇ ಶೇಪಲ್ಲಿ ಇರುತ್ತೆ, ಅದೇ ಶೇಪಲ್ಲಿ ಬೇಯುತ್ತೆ. ಇದು ಏನಂದರೆ ಮಿನಿಮಮ್ ಅಂದರೂ ಒಂದು 5 ಮಿನಿಟ್ಸ್ ಆದರೂ ಬೇಯಿಸಬೇಕಾಗುತ್ತೆ ಬ್ರೌನ್ ಕಲರ್ ಬರೋವರೆಗೂ. ಲೈಟ್ ಬ್ರೌನ್ ಕಲರ್ ಬಂದರೆ ಸಾಕಾಗತ್ತೆ. ನೋಡಿ, ಇವಾಗ chakli ರೆಡಿ ಆಗಿದೆ ನಂದು. ನೀವು ಇದೇ ಥರ ಒಂದು ಸತಿ ಮಾಡಿ ನೋಡಿ. ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್, ಕಾಮೆಂಟ್ ಮಾಡಿ. Thank you so much.